ಕನ್ನಡದ ಹಿರಿಯ ನಟಿ ಮಾಲಾಶ್ರೀ, ಕಾಟೇರ ಹೀರೋಯಿನ್ ಆರಾಧನಾ ರಾಮ್, ಮೇಘನಾ ರಾಜ್ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ಆಚರಿಸಲಾಗಿದೆ. ಕ್ರಿಸ್ಮಸ್ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿದ ಕನ್ನಡದ ತಾರೆಯರ ಫೋಟೋಗಳು ಈ ವಿಡಿಯೋದಲ್ಲಿದೆ. ಕನ್ನಡದ ಸ್ಟಾರ್ಸ್ ಮನೆಯಲ್ಲಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮ. ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ಹಬ್ಬ. ಜಗತ್ತಿನಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಆಚರಿಸಲಾಯಿತು. ಕ್ರಿಸ್ಮಸ್ ಟ್ರೀ ಅನ್ನು ಅಲಂಕಾರಗೊಳಿಸಿ ಪ್ರೀತಿ ಪಾತ್ರರಿಗೆ ಪ್ರೀತಿಯ ಗಿಫ್ಟ್ಗಳನ್ನ ನೀಡಿ ಕ್ರಿಸ್ಮಸ್ ಕೇಕ್ ತಿಂದು ಏಸು ಕ್ರಿಸ್ತನ ಜನ್ಮದಿನವನ್ನ ಎಲ್ಲೆಡೆ ಸೆಲೆಬ್ರೇಟ್ ಮಾಡಲಾಗಿದೆ. ಕನ್ನಡ ತಾರೆಯರ ಮನೆಗಳಲ್ಲೂ ಕ್ರಿಸ್ಮಸ್ ಹಬ್ಬದ ಸಡಗರ ಸ್ವಲ್ಪ ಜೋರಾಗಿಯೇ ಇದೆ. ಕನ್ನಡದ ಹಿರಿಯ ನಟಿ ಮಾಲಾಶ್ರೀ ಮನೆಯಲ್ಲಿ ಕ್ರಿಸ್ಮಸ್ ಟ್ರೀ ಇಟ್ಟು ಕ್ರಿಸ್ಮಸ್ ಹಬ್ಬವನ್ನ ಆಚರಣೆ ಮಾಡಲಾಗಿದೆ. ಇನ್ನು ಮೇಘನಾ ರಾಜ್ ಮನೆಯಲ್ಲಿ ಪ್ರತಿ ವರ್ಷ ಕ್ರಿಸ್ಮಸ್ ಹಬ್ಬ ಜೋರು. ಈ ವರ್ಷವೂ ಕ್ರಿಸ್ಮಸ್ ಹಬ್ಬವನ್ನ ಗ್ರ್ಯಾಂಡ್ ಆಗಿಯೇ ಸುಂದರ್ ರಾಜ್ ಕುಟುಂಬದ ಆಚರಿಸಿದ್ದಾರೆ. ಇನ್ನು ಕಿರುತೆರೆ ನಟ ದೀಪಕ್ ಮಹದೇವ್ ಮನೆಯಲ್ಲೂ ಕ್ರಿಸ್ಮಸ್ ಆಚರಿಸಲಾಗಿದೆ. ಫೋಟೋ ಆಲ್ಬಮ್ ಈ ವಿಡಿಯೋದಲ್ಲಿದೆ ಸ್ನೇಹಿತರೆ. ಕ್ರಿಸ್ಮಸ್ ಆಚರಿಸಿದ ಮಾಲಾಶ್ರೀ. ಹಿರಿಯ ನಟಿ ಮಾಲಾಶ್ರೀ ತಮ್ಮ ಮನೆಯಲ್ಲಿ ಕ್ರಿಸ್ಮಸ್ ಆಚರಿಸಿದ್ದಾರೆ. ತಮ್ಮ ಮನೆಯಲ್ಲಿರುವ ಕ್ರಿಸ್ಮಸ್ ಟ್ರೀ ಜೊತೆ ಮಾಲಾಶ್ರೀ ಕ್ಲಿಕ್ಕಿಸಿಕೊಂಡಿರುವ ಫೋಟೋ ಇದಾಗಿರುತ್ತೆ. ಆರಾಧನಾ ರಾಮ್ ಕ್ರಿಸ್ಮಸ್ ಹಬ್ಬದ ಸಂಭ್ರಮದಲ್ಲಿದ್ದಾರೆ ಕಾಟೇರ ಹೀರೋಯಿನ್ ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್. ಮಾಲಾಶ್ರೀ ಮನೆಯ ಪುಟಾಣಿ ಮರಿ. ಕ್ರಿಸ್ಮಸ್ ಟ್ರೀ ಜೊತೆಗೆ ಮಾಲಾಶ್ರೀ ಹಾಗೂ ಆರಾಧನಾ ರಾಮ್ ಅವರ ಮುದ್ದಿನ ನಾಯಿ ಮರಿ ಇದು. ಕ್ರಿಸ್ಮಸ್ ಟ್ರೀ ಮಾಲಾಶ್ರೀ ಮನೆಯಲ್ಲಿ ಸಿಂಗರಿಸಲಾಗಿರುವ ಕ್ರಿಸ್ಮಸ್ ಟ್ರೀ ಚಿತ್ರವಿದು. ಮೇಘನಾ ರಾಜ್, ಸುಂದರ್ ರಾಜ್, ಪ್ರಮೀಳಾ ಜೋಶಾಯ್, ಮೇಘನಾ ರಾಜ್ ಕ್ರಿಸ್ಮಸ್ ಹಬ್ಬವನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ದೀಪಕ್ ಮಹದೇವ್ ದೀಪಕ್ ಮಹದೇವ್ ಮನೆಯಲ್ಲೂ ಸಹ ಕ್ರಿಸ್ಮಸ್ ಹಬ್ಬ ಜೋರಾಗಿಯೇ ಇತ್ತು. ಚಂದನ ಮಹಾಲಿಂಗಯ್ಯ ತಮ್ಮ ಮನೆಯಲ್ಲಿ ಕ್ರಿಸ್ಮಸ್ ಟ್ರೀ ಸಿಂಗರಿಸಿದ್ದಾರೆ ಚಂದನ ಮಹಾಲಿಂಗಯ್ಯ. ಡೆಕೋರೇಷನ್ ದೀಪಕ್ ಮಹದೇವ್, ಚಂದನ ಮಹಾಲಿಂಗಯ್ಯ ಮನೆಯಲ್ಲಿ ಸಿಂಗರಿಸಲಾಗಿರುವ ಕ್ರಿಸ್ಮಸ್ ಟ್ರೀ ಫೋಟೋ ಇದಾಗಿರುತ್ತೆ.